ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಸುಕ್ಷೇತ್ರ ಬಲಶೆಟ್ಟಿಹಾಳ ಗ್ರಾಮದ ಶ್ರೀ ಗುರು ಬಸವಲಿಂಗ ಶಿವಯೋಗಿಗಳ ವಿರಕ್ತ ಮಠದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಶ್ರೀ ಮಾನಿ ಪ್ರ ಪ್ರಭುಲಿಂಗ ಮಹಾಸ್ವಾಮಿಗಳು ನಿಷ್ಠ ಕಡ್ಲೆಪ್ಪನವರ ವಿರಕ್ತ ಮಠ ಸುರಪುರ ಮತ್ತು ಬಸವಲಿಂಗ ಶಿವಯೋಗಿ ಮಠದ ಧರ್ಮದರ್ಶಿಗಳಾದ ವಿದ್ವಾನ್ ಶ್ರೀ ಸಿದ್ದಲಿಂಗ ಶಾಸ್ತ್ರಿಗಳ ಸಾನ್ನಿಧ್ಯದಲ್ಲಿ ಶ್ರೀ guddapura danamma devi ಪುರಾಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶ್ರಾವಣ ಮಾಸದ ಕೊನೆಯ ದಿನವಾದ ಮಂಗಳವಾರದಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ danamma ದೇವಿ ಮತ್ತು ಬಸವೇಶ್ವರ ಭಾವಚಿತ್ರಗಳನ್ನು ಮೆರವಣಿಗೆ ಮಾಡಲಾಯಿತು. ನೂರಾರು ಮಹಿಳೆಯರು ಕಳಶ ಕುಂಭಮೇಳ ಹೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಗ್ರಾಮೀಣ ಕಲೆಯಾದ ಡೊಳ್ಳಿನ ಕುಣಿತ ನೋಡುಗರ ಕಣ್ಮನವನ್ನ ಸೆಳೆದಿತ್ತು. ಸತತವಾಗಿ ಹದಿನೈದು ದಿನಗಳ ಕಾಲ ಪುರಾಣಿಕರಾದ ಶ್ರೀ ಸಂಗಯ್ಯ ಶಾಸ್ತ್ರಿ ಭಂಡಾರಿ ಮಠ ಗದಗ ಅವರು danamma ದೇವಿಯ ಜೀವನ ಆಧಾರಿತ ಚರಿತ್ರೆಯ ಪ್ರವಚನವನ್ನ ಹೇಳಿದ್ರು. ಹದಿನೈದು ದಿನಗಳ ಕಾಲ ಭಕ್ತರಿಂದ ನಿತ್ಯ ಅನ್ನದಾಸೋಹ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದ ತಿಪ್ಪಣ್ಣಗೌಡ ಬಿರಾದರ್, ರಾಯಪ್ಪ ಜೋಗಿನ್, ತಿಪ್ಪಣ್ಣ ಸಾರಾಯಿಗಾರ, ಸಾಬಣ್ಣ ಕ್ಯಾತನಾಳ, ಬಸವರಾಜ್ ಕುಂಬಾರ್, ರಾಚಯ್ಯ ಹಿರೇಮಠ್, ನಂದಪ್ಪ ಮಾಳಿ, ವೆಂಕೋಬ ಕಂಪ್ಲಿ, ಅಮರೇಶಗೌಡ ಕಂಪ್ಲಿ, ಸಂಗಯ್ಯ ಹೂಗಾರ್, ಬಸವರಾಜ್ ಅಂಗಡಿ, ಬಸವರಾಜ್ ಬಿಜ್ಜುರ ಸೇರಿದಂತೆ ಸಮಸ್ತ ಗ್ರಾಮಸ್ಥರು ಶ್ರೀ danamma ದೇವಿ ಪುರಾಣ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ವರದಿ Jummanna Gudimani, news twenty six Kannada, Yadgir.
ನಡೆದರೂ ನಡೆದಾಡೋ ದೈವ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.